ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಯಾರು ಶಿಕ್ಷಕರಾಗಬೇಕಂತ ಕನಸ್ಕೊಂಡಿರ್ತೀರೋ ಅವರಿಗೆ ಇವತ್ತು ತುಂಬಾ ಒಂದು ಶುಭ ಸಂದೇಶವನ್ನ ನಮ್ಮ ಸರ್ಕಾರದವರು ನೀಡಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೆಲವೊಂದಿಷ್ಟು ಶಿಕ್ಷಕರ ಹುದ್ದೆಗೆ ನೇಮಕಾತಿಯನ್ನ ಮಾಡಿಕೊಳ್ಳಲು ಸರ್ಕಾರ ಆದೇಶವನ್ನು ಮಾಡಿದೆ. ಆದೇಶದಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ. ಕರ್ನಾಟಕ ಸರ್ಕಾರದ ನಡಾವಳಿಗಳು. 2024-25ನೇ ಸಾಲಿನ ಭಾಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿರುವಂತೆ ಸುಮಾರು 5267 ಹುದ್ದೆಗಳನ್ನ ನೇರ ನೇಮಕಾತಿ ಮಾಡಿಕೊಳ್ಳಬೇಕಂತ ಆದೇಶವನ್ನ ಮಾಡಲಾಗಿದೆ. ನೋಡಿ ಇಲ್ಲಿ ಪ್ರಸ್ತಾವನೆ ಕ್ರಮಾಂಕ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 13ರಲ್ಲಿ ರಾಜ್ಯದಲ್ಲಿ ಖಾಲಿ ಇರುವ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು, ಉಪನ್ಯಾಸಕರು ಮತ್ತು ನೇಮಕಾತಿಯನ್ನ ಮಾಡಿಕೊಳ್ಳಲು ಘೋಷಿಸಲಾಗಿರುತ್ತದೆ. ಅದರಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರ್ಕಾರಿ ಪ್ರಾಥಮಿಕ ಪ್ರೌಢ ಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು 6584 ಶಿಕ್ಷಕರ ಹುದ್ದೆಗಳ ಪೈಕಿ ಶೇಕಡ 80ರಷ್ಟು ನೇರ ನೇಮಕಾತಿ, ಅಂದರೆ ಸುಮಾರು 5267 ಶಿಕ್ಷಕರ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಏನ್ ಮಾಡಿದೆ ನಮ್ಮ ಈ ಸರ್ಕಾರ ಅನುಮತಿಯನ್ನ ನೀಡಿದೆ. ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಮೇಲೆ ಓದಲಾದ ಕ್ರಮಾಂಕದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿರುತ್ತದೆ. ಈ ಪ್ರಸ್ತಾವನೆಯಂತೆ ಯಾವ ರೀತಿಯ ಆದೇಶವನ್ನು ಹೊರಡಿಸಲಾಗಿದೆ ನೋಡಿ. ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ 2024-25ನೇ ಸಾಲಿನ ಆಯವ್ಯಯ ಭಾಷಣದ 103ರಲ್ಲಿ ಘೋಷಿಸಿರುವಂತೆ ಕಲ್ಯಾಣ ಕರ್ನಾಟಕ ಅಂದ್ರೆ 7 ಡಿಸ್ಟಿಕ್ಗಳಿಗೆ ಮಾತ್ರ, ಕಲಬುರಗಿ, ರಾಯಚೂರು, ಬಳ್ಳಾರಿ, ಯಾದಗಿರಿ, ವಿಜಯನಗರ ಮತ್ತು ಬೀದರ್ ಈ ಜಿಲ್ಲೆಗಳಿಗೆ ಮಾತ್ರ ಸುಮಾರು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ 6584 ಶಿಕ್ಷಕ ಹುದ್ದೆಗಳ ಪೈಕಿ ಶೇಕಡ 80ರಷ್ಟು ಅಂದರೆ ಒಟ್ಟು 5267 ಶಿಕ್ಷಕ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿದೆ. ಯಾವ್ಯಾವ ಹುದ್ದೆಗಳನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡಿ. PST primary school teachers ಇದು ಸುಮಾರು 4424 ಹುದ್ದೆಗಳನ್ನ ಮಂಜೂರು ಮಾಡಲಾಗಿದೆ. ಗ್ರಾಜ್ಯುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂದ್ರೆ 6 to 8 ಬೋಧಿಸ್ತಕ್ಕಂಥ ಶಿಕ್ಷಕರನ್ನ ಕೇವಲ 78 ಹುದ್ದೆಗಳನ್ನ ನೀಡಲಾಗಿದೆ. PET ಅಂದ್ರೆ physical education teacher grade 2 ಹುದ್ದೆ 380 ಇದೆ. ಅದೇ ರೀತಿ ಅಸಿಸ್ಟೆಂಟ್ ಮಾಸ್ಟರ್ 121, PET 216, special teachers 48 ಜನ, ಒಟ್ಟು 5267 ಜನ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಸರ್ಕಾರ ಏನ್ ಮಾಡಿದೆ, ಆದೇಶವನ್ನು ಹೊರಡಿಸಿದೆ.
ಅದೇ ರೀತಿ ಆತ್ಮೀಯ ಸ್ಪರ್ಧಾರ್ಥಿಗಳು ಏನ್ ಮಾಡ್ಬೇಕಂದ್ರೆ ತಮ್ಮ ತಯಾರಿಯನ್ನ ಅತ್ಯಂತ ಚುರುಕುಗೊಳಿಸ್ಬೇಕಂತ ಭಾವಿಸ್ತೀನಿ. ಯಾಕಂದ್ರೆ ಸಮಯ ಇದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಏನಾಗುತ್ತೆ, ಗೆಜೆಟ್ ನೋಟಿಫಿಕೇಶನ್ ಆಗೋದ್ರಿಂದ, ಕಾಲ್ಫಾರ್ಮ್ ಆಗೋದ್ರಿಂದ ಇದನ್ನ ಅಪ್ಲಿಕೇಶನ್ ಕರೀತಾನೆ. ಆದ್ದರಿಂದ ಆದಷ್ಟು ತಯಾರಿಯೊಳಗೆ ಇರಬೇಕು ಅಂತ ಇದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಯಾವ ಕ್ಷಣದಲ್ಲಿ ನೋಟಿಫಿಕೇಶನ್ ಮಾಡ್ತಾನೆ ಅಂತಕ್ಕಂಥದ್ದು ತಿಳಿದಿಲ್ಲ. ಇನ್ ಯಾವಾಗ್ಲೂ ಮಾಡಿದ್ರು ನಾವು ಏನ್ ಮಾಡ್ಬೇಕಂದ್ರೆ ನಾವು ಸಿದ್ಧತೆಯಲ್ಲಿ ಇರಬೇಕು. ಆದ್ರಿಂದ ನಿಮ್ಮ ಪ್ರಿಪ್ರೇಷನ್ ಅನ್ನ ನೀವು ಈ ಕ್ಷಣದಿಂದಲೇ ಇವತ್ತಲೇ ತಯಾರು ಮಾಡಬೇಕು. ಇದಕ್ಕೆ ಏನು ಓದ್ಬೇಕು ಅನ್ನೋದನ್ನ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳಿರ್ತೀನಿ, ಅದನ್ನ ನೋಡಿ. ಈಗ ಸದ್ಯಕ್ಕೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. GPSTR ಮೊದಲು ಏನು ನೀವು ಇಟ್ಕೋಬೇಕಂದ್ರೆ ಓಲ್ಡ್ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇರಬೇಕು. ಸುಮಾರು ಒಂದು 3ರಿಂದ 4 ವರ್ಷದ old question paper ಇರಬೇಕು. ಅದೇ ರೀತಿ 6ರಿಂದ 12ನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಕನ್ನಡ, ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಕನ್ನಡ, ಈ ಪಠ್ಯಪುಸ್ತಕಗಳು ಸರ್ಕಾರದಿಂದ ಮುದ್ರಿತವಾಗಿರ್ತಕ್ಕಂಥ ಪಠ್ಯಪುಸ್ತಕಗಳು ನಿಮ್ಮ ಹತ್ರ ಇರಬೇಕು. ಅದೇ ರೀತಿ ಅದರ ಜೊತೆ ಏನಿರ್ಬೇಕು, ನೀವು ಓದ್ತಕ್ಕಂಥ ಒಂದು ಸ್ಥಳದಲ್ಲಿ ಏನಿರ್ಬೇಕು ಅಂದ್ರೆ ಸಿಲೆಬಸ್ ಇರಬೇಕು. ಸಿಲೆಬಸ್ ಕಾಪಿಯನ್ನ ಕಡ್ಡಾಯವಾಗಿ ಮುದ್ರಿಸಿ ಇಟ್ಕೊಳ್ಳಿ. ಸಿಲೆಬಸ್ ಪ್ರಕಾರನೇ ಓದ್ಬೇಕು. ಯಾವ ರೀತಿ ಓದ್ಬೇಕು, ಹೇಗೆ ಓದ್ಬೇಕು ಅನ್ನೋದನ್ನ ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ನೀವು ಮುಂದಿನ ತರಗತಿಯಾಗಿ ನಮ್ಮ KS ಅಕಾಡೆಮಿಯನ್ನ ನೀವೇನ್ ಮಾಡಬೇಕು, ಫಾಲೋ ಮಾಡಿ. ಅದರಲ್ಲಿ GPSTR ಕುರಿತಂತೆ ನಾನು ಏನ್ ಮಾಡ್ತೀನಿ, ಎಲ್ಲಾ ತರಗತಿಗಳನ್ನು ಕಂಡಕ್ಟ್ ಮಾಡಲು ಪ್ರಯತ್ನ ಮಾಡ್ತೀನಿ ಮತ್ತು ಸಿಲೆಬಸ್ ಅನ್ನ ಅದರಲ್ಲಿ ಏನ್ ಮಾಡ್ತೀನಿ ಅಂದ್ರೆ ವಿವರಣಾತ್ಮಕವಾಗಿ ಹೇಳಲು ಪ್ರಯತ್ನಿಸ್ತೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ, ಈ ಕ್ಲಾಸ್ ಇಷ್ಟ ಆದ್ರೆ ಏನ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಇದನ್ನ ಶೇರ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.